ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಪಾಕಿಸ್ತಾನದೊಂದಿಗೆ ಹೆಚ್ಚುತ್ತಿರುವ ಉದ್ವಿಗ್ನತೆಯ ಮಧ್ಯೆ ಮೇ 7ರಂದು ಅಣಕು ರಕ್ಷಣಾ ಕವಾಯತುಗಳನ್ನು ನಡೆಸುವಂತೆ ಕೇಂದ್ರ ಗೃಹ ಸಚಿವಾಲಯ ರಾಜ್ಯಗಳಿಗೆ ನಿರ್ದೇಶನ ನೀಡಿದೆ. ಇದರಂತೆ ದೇಶದ ಒಟ್ಟು 259 ಸ್ಥಳಗಳಲ್ಲಿ ಮೇ 7ರಂದು ರಕ್ಷಣಾ ಅಣಕು ಕವಾಯತು ನಡೆಯಲಿದೆ ಅಂತ ವರದಿಯಾಗಿದೆ. ಈ ಕವಾಯತು ಪ್ರಾಥಮಿಕವಾಗಿ ವಾಯುದಾಳಿ ಎಚ್ಚರಿಕೆ ಸೈರನ್ಗಳು ಮತ್ತು ಶತ್ರುಗಳ ದಾಳಿಯ ಸಂದರ್ಭದಲ್ಲಿ ತಮ್ಮನ್ನು ರಕ್ಷಿಸಿಕೊಳ್ಳೋಕೆ ನಾಗರಿಕರಿಗೆ, ವಿದ್ಯಾರ್ಥಿಗಳಿಗೆ ನಾಗರಿಕ ರಕ್ಷಣಾ ಅಂಶಗಳ ಕುರಿತು ತರಬೇತಿ ನೀಡುವುದನ್ನು ಒಳಗೊಂಡಿದೆ. 1971ರ ನಂತರ ಭಾರತದಲ್ಲಿ ಇದೇ ಮೊದಲ ಬಾರಿಗೆ ಈ ರೀತಿ ಕವಾಯತುಗಳು ನಡೆಯಲಿವೆ. ಮೇ 7ರಂದು ಅಣಕು ಕಸರತ್ತುಗಳನ್ನು ನಡೆಸೋಕೆ ಆದೇಶಿಸಿದ ಬೆನ್ನಲ್ಲೇ ಮಂಗಳವಾರ ಕೇಂದ್ರ ಗೃಹ ಕಾರ್ಯದರ್ಶಿ ಗೋವಿಂದ್ ಮೋಹನ್ ನಿರ್ಣಾಯಕ ಸಭೆ ನಡೆಸಿದ್ರು. ಸಭೆಯಲ್ಲಿ ವಿವಿಧ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಸಿವಿಲ್ ಡಿಫೆನ್ಸ್ ಮುಖ್ಯಸ್ಥರು, ಎನ್ಡಿಆರ್ಎಫ್ ಮುಖ್ಯಸ್ಥರು ಸೇರಿದಂತೆ ಹಲವು ಉನ್ನತಾಧಿಕಾರಿಗಳು ಭಾಗಿಯಾಗಿದ್ರು. ಗ್ರಾಮ ಮಟ್ಟದವರೆಗೆ ಅಣಕು ಕವಾಯತನ್ನ ನಡೆಸೋಕೆ ಯೋಜಿಸಲಾಗಿದೆ. ಈ ಕವಾಯತು ಎಲ್ಲ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಾಗರಿಕ ರಕ್ಷಣಾ ಕಾರ್ಯವಿಧಾನಗಳ ಸನ್ನದ್ಧತೆಯನ್ನ ನಿರ್ಣಯಿಸುವ ಮತ್ತು ಹೆಚ್ಚಿಸುವ ಗುರಿಯನ್ನ ಹೊಂದಿದೆ ಅಂತ ವರದಿಯಾಗಿದೆ. ನಾಗರಿಕ ರಕ್ಷಣಾ ಕವಾಯತು ಅಂದ್ರೆ ಏನು? ಇದು ಒಂದು ತುರ್ತು ಪರಿಸ್ಥಿತಿಯನ್ನ ಎದುರಿಸಲು ನಾವು ಎಷ್ಟು ಸಿದ್ಧರಿದ್ದೇವೆ ಅಂತ ಪರೀಕ್ಷಿಸುವ ಒಂದು ಅಭ್ಯಾಸ. ಉದಾಹರಣೆಗೆ, ಒಂದು ವೇಳೆ ಯುದ್ಧದಂತಹ ಪರಿಸ್ಥಿತಿ ಬಂದ್ರೆ ಅಥವಾ ಯಾವುದೇ ರೀತಿಯ ವೈಮಾನಿಕ ದಾಳಿ ಸಂಭವಿಸಿದ್ರೆ ನಾವು ಹೇಗೆ ಪ್ರತಿಕ್ರಿಯಿಸಬೇಕು, ಎಲ್ಲಿ ಆಶ್ರಯ ಪಡಿಬೇಕು ಮತ್ತು ನಮ್ಮನ್ನ ನಾವು ಹೇಗೆ ರಕ್ಷಿಸಿಕೊಳ್ಳಬೇಕು ಅನ್ನೋದನ್ನ ಈ ಕವಾಯತು ನಮಗೆ ತಿಳಿಸುತ್ತೆ. ಇದು ನಿಜವಾದ ಅಪಾಯ ಅಲ್ಲ, ಆದರೆ ಅಪಾಯ ಸಂಭವಿಸಿದಾಗ ನಾವೇನ್ ಮಾಡಬೇಕು ಅಂತ ಕಲಿಯುವ ಒಂದು ಅವಕಾಶ. ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನದೊಂದಿಗೆ ಉದ್ವಿಗ್ನತೆ ಸ್ವಲ್ಪ ಹೆಚ್ಚಾಗಿದೆ. ಅದರಲ್ಲೂ ವಿಶೇಷವಾಗಿ ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ಸರ್ಕಾರ ಹೆಚ್ಚು ಎಚ್ಚರಿಕೆ ವಹಿಸಿದೆ. ಈ ಹಿನ್ನೆಲೆಯಲ್ಲಿ ದೇಶದ ನಾಗರಿಕರು ಯಾವುದೇ ರೀತಿಯ ತುರ್ತು ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧರಿರಬೇಕು ಅನ್ನುವ ಉದ್ದೇಶದಿಂದ ಈ ಕವಾಯತನ್ನ ಆಯೋಜಿಸಲಾಗಿದೆ. ಇದು ಯಾವುದೇ ಆತಂಕ ಪಡುವ ವಿಷಯವಲ್ಲ, ಬದಲಾಗಿ ನಮ್ಮ ಸುರಕ್ಷತೆಗಾಗಿ ಸರ್ಕಾರ ಕೈಗೊಂಡಿರುವ ಒಂದು ಮುನ್ನೆಚ್ಚರಿಕೆಯ ಕ್ರಮ. ಮೇ 7ರಂದು ದೇಶಾದ್ಯಂತ ಗುರುತಿಸಲಾದ ನಾಗರಿಕ ರಕ್ಷಣಾ ಜಿಲ್ಲೆಗಳಲ್ಲಿ ಈ ಕವಾಯತು ನಡೆಯಲಿದೆ. ಇದರಲ್ಲಿ ಹಲವಾರು ರೀತಿಯ ಅಣಕು ಕಾರ್ಯಾಚರಣೆ ಕೂಡ ನಡೆಸಲಾಗುತ್ತೆ. ವಾಯುದಾಳಿ ಸೈರನ್ಗಳು. ವಾಯುದಾಳಿ ಸಂಭವಿಸಿದಾಗ ಜನರಿಗೆ ಎಚ್ಚರಿಕೆ ನೀಡೋಕೆ ಸೈರನ್ಗಳನ್ನ ಮೊಳಗಿಸಲಾಗುತ್ತೆ. ಸಾರ್ವಜನಿಕ ಎಚ್ಚರಿಕೆ ವ್ಯವಸ್ಥೆ ಸರಿಯಾಗಿ ಕಾರ್ಯನಿರ್ವಹಿಸುತ್ತಾ ಅಂತ ಪರೀಕ್ಷಿಸೋದು ಇದರ ಉದ್ದೇಶ. ಬ್ಲ್ಯಾಕ್ಔಟ್. ಯುದ್ಧದ ಸಮಯದಲ್ಲಿ ರಾತ್ರಿ ವೇಳೆ ಕಾಣದಂತೆ ಇರೋಕೆ ನಗರಗಳಲ್ಲಿ ವಿದ್ಯುತ್ತನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಬಹುದು. ಮರೆಮಾಚುವಿಕೆ. ನಿರ್ಣಾಯಕ ಕಟ್ಟಡಗಳು ಮತ್ತು ಪ್ರದೇಶಗಳನ್ನ ವೈಮಾನಿಕ ಕಣ್ಗಾವಲಿನಿಂದ ಮರೆಮಾಚುವ ತಂತ್ರಗಳನ್ನ ಪರೀಕ್ಷಿಸಲಾಗುತ್ತೆ. ಉದಾಹರಣೆಗೆ ಪ್ರಮುಖ ಗೋಪುರಗಳು ಅಥವಾ ವಿದ್ಯುತ್ ಸ್ಥಾವರಗಳನ್ನ ಮರೆಮಾಚೋದು. ಸ್ಥಳಾಂತರ ಅಭ್ಯಾಸ. ಅಪಾಯಕಾರಿ ಪ್ರದೇಶಗಳಿಂದ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಹೇಗೆ ಸ್ಥಳಾಂತರಿಸೋದು ಅನ್ನೋದ್ರ ಕುರಿತು ತಾಲೀಮು ನಡೆಸಲಾಗುತ್ತೆ. ನಾಗರಿಕರಿಗೆ ತರಬೇತಿ. ಶಾಲೆಗಳು, ಕಾಲೇಜುಗಳು ಮತ್ತು ಸಮುದಾಯ ಕೇಂದ್ರಗಳಲ್ಲಿ ಜನರಿಗೆ ಪ್ರಥಮ ಚಿಕಿತ್ಸೆ, ಆಶ್ರಯ ಪಡೆಯೋದು ಮತ್ತು ಶಾಂತವಾಗಿರೋದು ಹೇಗೆ ಅಂತ ತರಬೇತಿ ನೀಡಲಾಗುತ್ತೆ. ಇದಲ್ಲದೆ ಕೆಲವು ಪ್ರದೇಶಗಳಲ್ಲಿ ತಾತ್ಕಾಲಿಕವಾಗಿ ಸಂಚಾರ ಮಾರ್ಗಗಳನ್ನು ಬದಲಾಯಿಸಬಹುದು ಮತ್ತು ನಿರ್ದಿಷ್ಟ ಪ್ರದೇಶಗಳಿಗೆ ಪ್ರವೇಶವನ್ನ ನಿರ್ಬಂಧಿಸಬಹುದು. ಇದಕ್ಕಾಗಿ ಪ್ರಮುಖ ನಗರಗಳ ಸಿದ್ಧತೆ ಹೇಗಿದೆ? ಲಕ್ನೋದಲ್ಲಿ ಈಗಾಗಲೇ ನಾಗರಿಕ ರಕ್ಷಣಾ ಪಡೆ, ಪೊಲೀಸ್ ಮತ್ತು ಆಡಳಿತಾಧಿಕಾರಿಗಳು ಪೂರ್ವ ಸಿದ್ಧತಾ ಸಭೆಗಳನ್ನು ನಡೆಸಿದ್ದಾರೆ. ಉತ್ತರ ಪ್ರದೇಶದ 19 ಜಿಲ್ಲೆಗಳಲ್ಲಿ ಈ ಕವಾಯತು ನಡೆಯಲಿದೆ. ಶ್ರೀನಗರದಲ್ಲಿ ದಾಲ್ ಸರೋವರದಲ್ಲಿ ಬೋಟ್ ಮುಳುಗಡೆ ಮತ್ತು ಮುಂತಾದ ತುರ್ತು ಸಂದರ್ಭಗಳನ್ನು ಎದುರಿಸೋಕೆ ತಾಲೀಮು ನಡೆಯಲಿದೆ. ಪಂಜಾಬ್ನ 20 ಜಿಲ್ಲೆಗಳಲ್ಲಿ ಈ ಕವಾಯತು ನಡೆಯಲಿದೆ.
ಕೇಂದ್ರ ಗೃಹ ಸಚಿವಾಲಯದ ತಂಡಗಳು, ಪಂಜಾಬ್ ಪೊಲೀಸ್ ಮತ್ತು ನಾಗರಿಕ ರಕ್ಷಣಾ ಪಡೆಗಳು ಜೊತೆಯಾಗಿ ಕಾರ್ಯನಿರ್ವಹಿಸಲಿವೆ. ಜನರು ಏನ್ ಮಾಡಬೇಕು? ಮೊದಲನೇದಾಗಿ ಇದು ಕೇವಲ ಒಂದು ಅಭ್ಯಾಸ ಅಂತ ನೆನ್ಪಿಡ್ಬೇಕು. ಒಂದ್ ವೇಳೆ ಸೈರನ್ ಮೊಳಗಿದ್ರೆ ಶಾಂತವಾಗಿದ್ದು ಅಧಿಕಾರಿಗಳು ನೀಡುವ ಸೂಚನೆಗಳನ್ನ ಗಮನಿಸಬೇಕು. ತಾತ್ಕಾಲಿಕ ವಿದ್ಯುತ್ ಕಡಿತ ಅಥವಾ ಸಂಚಾರ ಬದಲಾವಣೆಗಳಿದ್ರೆ ಸಹಕರಿಸಬೇಕು. ಹತ್ತಿರದ ಶಾಲೆ ಅಥವಾ ಸಮುದಾಯ ಕೇಂದ್ರದಲ್ಲಿ ತರಬೇತಿ ಕಾರ್ಯಕ್ರಮಗಳು ನಡೆದ್ರೆ ಸಾಧ್ಯವಾದರೆ ಅದರಲ್ಲಿ ಭಾಗವಹಿಸಬಹುದು. ನಾಗರಿಕ ರಕ್ಷಣಾ ಜಿಲ್ಲೆಗಳು ಅಂದ್ರೆ ಏನು? ದೇಶದಲ್ಲಿ 244 ನಾಗರಿಕ ರಕ್ಷಣಾ ಜಿಲ್ಲೆಗಳನ್ನ ಗುರುತಿಸಲಾಗಿದೆ. ಇವು ತುರ್ತು ಪರಿಸ್ಥಿತಿಗಳನ್ನ ನಿರ್ವಹಿಸಲು ವಿಶೇಷವಾಗಿ ರಚಿಸಲಾದ ಪ್ರದೇಶಗಳು. ಇಲ್ಲಿ ಸ್ವಯಂ ಸೇವಕರಿಗೆ ತರಬೇತಿ ನೀಡಲಾಗುತ್ತೆ ಮತ್ತು ತುರ್ತು ಸಂದರ್ಭಗಳಲ್ಲಿ ಅಗತ್ಯವಿರುವ ಸಂಪನ್ಮೂಲಗಳನ್ನ ಸಿದ್ಧವಾಗಿಡಲಾಗತ್ತೆ. ಗಡಿ ಪ್ರದೇಶಗಳು, ಪ್ರಮುಖ ಕೈಗಾರಿಕಾ ಪ್ರದೇಶಗಳು ಮತ್ತು ಹೆಚ್ಚಿನ ಜನಸಂಖ್ಯೆ ಇರುವ ನಗರಗಳನ್ನ ಈ ಜಿಲ್ಲೆಗಳಾಗಿ ಗುರುತಿಸಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.